ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಅತ್ಯಂತ ವಿಶೇಷವಾದಂಥ ಒಂದು ವಿಷಯದ ಬಗ್ಗೆ ಮಾತಾಡಕೊಟ್ಟಿದ್ದೀನಿ. ನೀವೆಂದೂ ಕಂಡು ಕೇಳರಿಯದ ಒಂದು ರೋಚಕ ಯುದ್ಧ, ಅದು 1818ರಲ್ಲಿ ಭಾರತದ ಇತಿಹಾಸದಲ್ಲಿ ದಾಖಲಾಗಿರುವಂಥ ಒಂದು ಯುದ್ಧ, ಅದೇ ಕೋರೆಗಾಂವ್ ಯುದ್ಧ. ಈ ಯುದ್ಧದ ಕುರಿತು ಮಾತಾಡಕೊಟ್ಟಿದ್ದೀನಿ. ಸ್ವಲ್ಪ ದೀರ್ಘ ಅನ್ಸ್ಬೋದು ಇದೊಂದು ವಿಡಿಯೋ, ಕ್ಷಮಿಸಿ. ಪ್ರಪಂಚದ ನೀವು ಯಾವುದೇ ಇತಿಹಾಸವನ್ನು ತೆಗೆದು ನೋಡಿ, ಅಲ್ಲಿ ಎಲ್ಲ ಯುದ್ಧಗಳು ನಡೀತಕ್ಕಂಥದ್ದು ಒಂದು ಹೆಣ್ಣಿಗಾಗಿ ನಡೀತವೆ ಅಥವಾ ಹೊನ್ನಿಗಾಗಿ ನಡೀತವೆ ಅಥವಾ ಅಧಿಕಾರದ ಅಪಹಾಪಿಗೋಸ್ಕರ ಯುದ್ಧಗಳು ನಡೆದಿರೋದನ್ನ ನಾವು ಕೇಳಿದ್ದೀವಿ. ಆದರೆ ಈ ಯುದ್ಧವು ಅಂದರೆ ಈ ಕೋರೆಗಾಂವ್ ಯುದ್ಧವು, ಭೀಮಾ ಕೋರೆಗಾಂವ್ ಯುದ್ಧ ಅಂತ ಏನು ಕರಿತೀವಿ, ಈ ಯುದ್ಧವು ಒಂದು ಆತ್ಮ ಗೌರವಕ್ಕಾಗಿ ನಡೆದಂಥ ಯುದ್ಧ ಅಂದರೆ ನೀವು ನಂಬಲೇಬೇಕು. ಅಂತಹ ಆತ್ಮ ಗೌರವಕ್ಕೆ ಧಕ್ಕೆ ತಂದಂಥ ಒಂದು ಘಟನೆ ಈ ಕೋರೆಗಾಂವ್ ಯುದ್ಧಕ್ಕೆ ಸಾಕ್ಷಿಯಾಗುತ್ತೆ. ಅದು 1817ರಲ್ಲಿ ಪೇಶ್ವೆಗಳು ಈ ಪೂನಾ ಪ್ರಾಂತ್ಯದಲ್ಲಿ, ಮಹಾರಾಷ್ಟ್ರದ ಪ್ರಾಂತ್ಯದಲ್ಲಿ ಒಂದು ಆಡಳಿತ ನಡೆಸುವ ಸಂದರ್ಭದಲ್ಲಿ ಎರಡನೇ ಬಾಜಿರಾಯ ಅವನ ಆಡಳಿತವು ಅತ್ಯಂತ ಕ್ರೌರ್ಯದಿಂದ ಕೂಡಿದಂಥ ಆಡಳಿತ ಅಂತ ಇತಿಹಾಸಕಾರರು ದಾಖಲಿಸ್ತಾರೆ. ಆ ಕ್ರೌರ್ಯ ಹೇಗಿತ್ತು ಅಂತಂದ್ರೆ, ಮನುಧರ್ಮಶಾಸ್ತ್ರವನ್ನ ಯಥಾವತ್ತಾಗಿ ಜಾರಿ ಮಾಡಿದಂತಹ ಒಂದು ಆಡಳಿತ ವ್ಯವಸ್ಥೆ ಅದು. ಶೂದ್ರರು, ಅತಿಶೂದ್ರರು ಅಕ್ಷರಗಳನ್ನು ಕಲಿಬಾರದು, ಅಧಿಕಾರವನ್ನ ಹೊಂದಬಾರದು, ಶಸ್ತ್ರಾಸ್ತ್ರಗಳನ್ನ ಹಿಡಿಬಾರದು ಅನ್ನುವಂಥ ಮನುಸ್ಮೃತಿಯ ನಿಷೇಧಗಳೇನಿತ್ತೋ ಆ ನಿಷೇಧಗಳನ್ನ ಚಾಚೂ ತಪ್ಪದೇನೆ ತನ್ನ ಅಧಿಕಾರಾವಧಿಯಲ್ಲಿ ಜಾರಿಗೆ ತಂದಿದ್ದವನು ಎರಡನೇ ಬಾಜಿರಾಯ. ಅತ್ಯಂತ ಕ್ರೂರ ಮತ್ತು ಅಲ್ಲಿನ ಎಲ್ಲ ತನ್ನ ಪ್ರಜೆಗಳನ್ನ ಪ್ರಜಾ ಪೀಡಕನಾಗಿದ್ದಂತಹ ರಾಜ ಅಂತ ಇತಿಹಾಸದಲ್ಲಿ ದಾಖಲಿಸ್ತಾರೆ. ಅದರಲ್ಲೂ ಅಸ್ಪೃಶ್ಯರು ಯಾವ ಮಟ್ಟದ ಜೀವನವನ್ನು ನಡೆಸ್ತಾ ಇದ್ರು ಅಂದ್ರೆ, ಆ ಪ್ರಾಂತ್ಯದಲ್ಲಿ, ಮಹಾರಾಷ್ಟ್ರದ ಪ್ರಾಂತ್ಯದಲ್ಲಿ ಅವರು ಮೈ ಮೇಲೆ ಸಂಪೂರ್ಣವಾದ ಬಟ್ಟೆಗಳನ್ನು ಹಾಕೊಳ್ಳುವಂತಿಲ್ಲ. ಅವರು ತಮ್ಮ ಸೊಂಟಕ್ಕೆ ಒಂದು ಕಸಬರಿಕೆಗಳನ್ನ ಕಟ್ಕೋಬೇಕು ಮತ್ತು ಒಂದು ಕತ್ತಿಗೆ ಒಂದು ಕರಟವನ್ನು ಕಟ್ಕೋಬೇಕು. ಯಾಕೆಂದ್ರೆ ಆ ಕಸಬರಿಕೆ ಅವರ ಹೆಜ್ಜೆ ಗುರುತುಗಳನ್ನೆಲ್ಲ ಅಳಿಸ್ಕೊಂಡು ಬರಬೇಕು. ಅವರ ಹೆಜ್ಜೆ ಗುರುತುಗಳನ್ನ ಬೇರೆಯವರು ತುಳಿದ್ರೆ ಅಪವಿತ್ರ ಆಗೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಮತ್ತು ಕರಟ ಕಟ್ಕೊಂಡು ಅವ್ರಿಗೆ ಏನಾದ್ರು ಉಗಿಬೇಕು ಅನ್ಸಿದ್ರೆ ಅವ್ರು ಆ ಕರಟದಲ್ಲಿ ಉಗ್ಕೊಂಡು ಸಂಜೆ ತನಕ ಅವ್ರು ಇರಬೇಕು. ಮತ್ತು ಬರೀ ಮೈಯಲ್ಲೇ ಇರಬೇಕು. ಅವರು ಸೊಂಟದ ಕೆಳಗಡೆ ಒಂದು ಬಟ್ಟೆ ಮಾತ್ರ ಹಾಕೋಬೇಕು ಅಷ್ಟೇ, ಸಣ್ಣ ಬಟ್ಟೆಯನ್ನ ಬರೀ ಮೈಯಲ್ಲೇ ಇರಬೇಕು. ಮತ್ತು ಊರಿನೊಳಗಡೆ ಪ್ರವೇಶ ಮಾಡಬೇಕಾದ್ರೆ ಅವರು ಸೂರ್ಯ ಹುಟ್ಟಕ್ಕಿಂತ ಮೊದಲು ಅವ್ರು ಪ್ರವೇಶ ಮಾಡಬೇಕು. ಯಾಕೆಂದ್ರೆ ಅವ್ರ ನೆರಳು ಯಾರ ಮೇಲೂ ಬೀಳಬಾರ್ದು ಅಂತ. ಅಥವಾ ಸೂರ್ಯಾಸ್ತ ಆದ್ಮೇಲೆ ಅವರು ತಮ್ಮ ಪ್ರವೇಶವನ್ನು ಬರಬೇಕು. ಒಂದು ವೇಳೆ ಅವರು ಬರಬೇಕಾದ್ರೂ ಕೂಡ ಅವರು ಮಧ್ಯಾಹ್ನದಲ್ಲಿ, ಅಂದ್ರೆ ಸುಡು ಮಧ್ಯಾಹ್ನ ಅಂದ್ರೆ ನತ್ತಿ ಮೇಲೆ ಸೂರ್ಯ ಬಿದ್ದಾಗ ಅವ್ರ ನೆರಳು ಅವ್ರ ಮೇಲೇನೆ ಬೀಳಬೇಕು ಅನ್ನುವಂಥ ಸ್ಥಿತಿಯಲ್ಲಿ ಬರಬೇಕು. ಇನ್ನೂ ಮುಂದೆ ಹೋಗಿ ಅಸ್ಪೃಶ್ಯರು ಬೀದಿಗೆ ಅಥವಾ ಊರಿನೊಳಗಡೆ ಪ್ರವೇಶ ಮಾಡಬೇಕು ಅಂತಂದ್ರೆ ಕೈಯಲ್ಲಿ ಒಂದು ಕೋಲ್ ಇಟ್ಕೊಂಡು, ಆ ಕೋಲಿಗೆ ಗೆಜ್ಜೆ ಕಟ್ಕೊಂಡು, ನಾನು ಮಹರ್ ಸಮುದಾಯಕ್ಕೆ ಸೇರಿದವನು ಬರ್ತಾ ಇದ್ದೀನಿ ಸ್ವಾಮಿ, ಜಾಗ ಬಿಡಿ ಸ್ವಾಮಿ, ನೀವು ಯಾರು ನಮ್ಮನ್ನು ನೋಡ್ಬೇಡಿ ಸ್ವಾಮಿ ಅಂತ ಕೂಗ್ಕೊಂಡು ಬರುವಂತ ಒಂದು ಹೀನಾಯವಾದಂಥ, ಅತ್ಯಂತ ದುಸ್ತರವಾದಂಥ, ಅತ್ಯಂತ ಕೀಳಾದಂಥ ಜೀವನ ಕ್ರಮಕ್ಕೆ ಈ ಎರಡನೇ ಬಾಜಿರಾಯ ನೂಕಿದ್ದ.
ನೋಡಿ, ಇಂಥ ಕ್ರೂರ ವ್ಯವಸ್ಥೆ ಅಂತ. ಇಂಥ ಕ್ರೂರ ವ್ಯವಸ್ಥೆಯಲ್ಲೂ ಕೂಡ ಅನೇಕರು ಶಕ್ತಿವಂತರಾಗಿದ್ರು ಅನ್ನೋ ಕಾರಣಕ್ಕೋಸ್ಕರ ಮಹರ್ ರೆಜಿಮೆಂಟ್ ಅಂತ ಅಥವಾ ಮಹರ್ ಒಂದು ತುಕಡಿಯನ್ನ ಮಾಡ್ಕೊಂಡಿರ್ತಾನೆ. ಮತ್ತು ಇವರು ಎರಡನೇ ಬಾಜಿರಾಯ ಅಧಿಕಾರಕ್ಕೆ ಬರ್ತಿದ್ದಂಗೆ ಈ ಮಹರ್ ರೆಜಿಮೆಂಟ್ ಅನ್ನ ವಿಸರ್ಜನೆ ಮಾಡ್ಬಿಡ್ತಾನೆ. ಮಹರರು ಯಾವುದೇ ರೂಪದಲ್ಲೂ ನಮ್ಮ ಸೈನ್ಯದಲ್ಲೂ ಕೂಡ ಇರಬಾರ್ದು ಅಂತ. ಸೊ ಹೀಗಾಗಿ ಬ್ರಿಟಿಷರು ಅಷ್ಟೊತ್ತಿಗಾಗಲೇ ವಸಾಹತುಗಳನ್ನ ಸ್ಥಾಪನೆ ಮಾಡ್ತಿರ್ತಾರೆ. ಭಾರತಕ್ಕೆ ಬಂದು ಈ ಸೈನ್ಯದ ಶಕ್ತಿಯನ್ನು, ಬಲವನ್ನು ಹೊಂದಿದ್ದಂಥ ಮಹರ್ ಸೈನಿಕರು ಏನ್ ಮಾಡ್ತಾರೆ, ಹೋಗಿ ಮತ್ತೆ ಬಾಜಿರಾಯನ ಹತ್ರ ಕೇಳ್ತಾರೆ, ಸ್ವಾಮಿ, ಬ್ರಿಟಿಷರು ನಿಮ್ಮನ್ನ ಯುದ್ಧ ಮಾಡಿ ಸೋಲಿಸಬೇಕು ಅಂತ ಸಂಚು ಹೂಡ್ತಾ ಇದ್ದಾರೆ ಅಥವಾ ಬ್ರಿಟಿಷ್ ಸಾಮ್ರಾಜ್ಯವನ್ನು ಆಕ್ರಮಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಬ್ರಿಟಿಷರ ಹತ್ರ, ನಮ್ಮನ್ನ ಬ್ರಿಟಿಷರು ಕರೀತಾ ಇದ್ದಾರೆ, ಬ್ರಿಟಿಷರು ಆಹ್ವಾನಿಸ್ತಾರೆ ಈ ಮಹರ್ ಸೈನಿಕರನ್ನ, ನಮ್ಮ ತುಕಡಿಗೆ ಬನ್ನಿ, ನಾವು ನಿಮ್ಮನ್ನ ಗೌರವಯುತವಾಗಿ ಸೇರಿಸ್ಕೋತೀವಿ ಅಂತ. ಆವಾಗ ಈ ಮಹರ್ ಜನ ಸಮುದಾಯದ ಸೈನಿಕರು ಹೋಗಿ ಎರಡನೇ ಬಾಜಿರಾಯ, ನಾವು ನಮ್ಮ ದೇಶ ವಿರೋಧಿಗಳ ಜೊತೆಗೆ ಯುದ್ಧ ಮಾಡಕ್ಕೆ ರೆಡಿ ಇಲ್ಲ, ಹಾಗಾಗಿ ನಮ್ಮ ಶಕ್ತಿ ಸಾಮರ್ಥ್ಯ ಪ್ರಾಣವನ್ನು ಪಣಕ್ಕಿಟ್ಟು ಈ ದೇಶವನ್ನು ರಕ್ಷಣೆ ಮಾಡಬೇಕು ಅಂತ ಇದ್ದೀವಿ, ನಿಮ್ಮ ಜೊತೆ ಸೇರಿಸ್ಕೋತೀವಿ, ನಿಮ್ಮ ಜೊತೆ ಸೇರ್ಕೋತೀವಿ, ನಮ್ಮನ್ನು ದಯಮಾಡಿ ನಿಮ್ಮ ಸೈನ್ಯಕ್ಕೆ ಸೇರಿಸ್ಕೊಳ್ಳಿ. ಬ್ರಿಟಿಷರು ನಮ್ಮನ್ನು ಕರೀತಾ ಇದ್ದಾರೆ, ಆದರೆ ಬ್ರಿಟಿಷರು ಏನಾದರೂ ಹೊರಗಿನವರು, ನಾವು ಅವ್ರ ಸೈನ್ಯಕ್ಕೆ ಸೇರೋದಿಲ್ಲ, ನಿಮ್ಮ ಸೈನ್ಯದಲ್ಲೇ ಯುದ್ಧ ಮಾಡ್ತೀವಿ, ಯುದ್ಧ ಮಾಡಿ ಮಡಿತೀವಿ, ತಾಯಿಗೋಸ್ಕರ, ತಾಯಿ ನಾಡಿಗೋಸ್ಕರ ಮತ್ತು ನಮ್ಮ ದೇಶವಾಸಿಗಳಿಗೋಸ್ಕರ ನಮ್ಮ ಪ್ರಾಣಾರ್ಪಣೆ ಮಾಡೋಕ್ಕೆ ರೆಡಿ ಇದ್ದೀವಿ, ಹಾಗಾಗಿ ನಿಮ್ಮ ಸೈನ್ಯಕ್ಕೆ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತ ಕೇಳ್ಕೊತಾನೆ. ಅದೇ ಬಾಜಿರಾಯ, ಸರಿ ಆಯಿತು, ನಿಮ್ಮನ್ನು ಸೇರಿಸ್ಕೊಂಡ್ರೆ ನಿಮ್ಗೆ ಏನು ಮಾಡಬೇಕು ಅಂತ ನಿರೀಕ್ಷೆ ಮಾಡ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಸಿದ್ದನಾಕ, ಮಹರ್ ರೆಜಿಮೆಂಟ್ನ ನಾಯಕ ಆಗಿದ್ದಂಥ ಸಿದ್ದನಾಕ ಹೇಳ್ತಾನೆ, ನಮಗೇನು ಬೇಡ, ನಮ್ಮ ಜೀವನ ಕ್ರಮವನ್ನು ಉತ್ತಮಗೊಳಿಸಿ ಸಾಕು, ನಮಗೂ ಮನುಷ್ಯರ ಥರ ಕಾಣಿ. ನಮ್ಮ ಜನ ಈಗ ಏನು ಇಂಥ ಒಂದು ಅಸ್ಪೃಶ್ಯತೆಯ ಜಾತಿ ಭೇದದ ನರಳ್ತಾ ಇದ್ದಾರೆ, ಜಾತಿ ಭೇದದಿಂದ ನಿಮ್ಮ ಈ ಆಡಳಿತದಲ್ಲಿ, ಇದು ಕೊನೆಗಾಗಬೇಕು, ನಮಗೂ ಕೂಡ ಸಮಾನ ಅವಕಾಶಗಳು ಬೇಕು, ಸಮಾನತೆ ಬೇಕು, ನಮಗೂ ಅಕ್ಷರ ಬೇಕು, ನಮಗೂ ಸ್ವಾಭಿಮಾನ ಇದೆ, ಧಕ್ಕೆ ತರಬೇಡಿ ಅದಕ್ಕೆ ನೀವು, ಹಾಗಾಗಿ ನಮಗೂ ಗೌರವಯುತವಾದಂಥ ಬದುಕನ್ನು ನಾವು ಬಯಸ್ತೀವಿ ಅಷ್ಟೇ, ಇನ್ನೇನು ಇಲ್ಲ ಅಂತಾನೆ. ಅದಕ್ಕೆ ಸಿದ್ದನಾಕನಿಗೆ ಮರ್ಮಾಘಾತ ಆಗುವಂಥ ಮಾತನ್ನ ಎರಡನೇ ಬಾಜಿರಾಯ ಹೇಳ್ತಾನೆ. ಏನು ಹೇಳ್ತಾನೆ, ನಿಮ್ಮ ಸ್ಥಾನಮಾನಗಳು ನೀವು ನಮ್ಗೆ ಗೆದ್ದು ರಕ್ತ ಬಸಿದು ನಿಮ್ಮ ಗೆಲುವನ್ನು ತಂದುಕೊಟ್ರು ಕೂಡ ಯಾವುದೇ ಕಾರಣಕ್ಕೂ ನಿಮ್ಮ ಸ್ಥಾನಮಾನಗಳು ಯಾವತ್ತಿಗೂ ಬದಲಾಗಲ್ಲ. ನೀವು ಪ್ರಾಣಾರ್ಪಣೆ ಮಾಡಿದ್ರು ಅಷ್ಟೇ, ಇಡೀ ಸಮುದಾಯವೇ ಪ್ರಾಣಾರ್ಪಣೆ ಮಾಡಿದ್ರು ಅಷ್ಟೇ, ನನ್ನ ಸಾಮ್ರಾಜ್ಯದಲ್ಲಿ ನನ್ನ ಆಡಳಿತದಲ್ಲಿ ನಿಮ್ಮ ಯಾವ ಸ್ಥಾನಮಾನಗಳು ಬದಲಾಗೋದಿಲ್ಲ. ಇಲ್ಲಿಂದ ಮೊದಲು ನೀನು ತೊಲಗು, ನಿನ್ನನ್ನು ಈ ಜಾಗಕ್ಕೆ ಸೇರಿಸದೆ ಮೊದಲನೇ ಅಪರಾಧ, ನೀನು ಬಂದಿದ್ದರಿಂದಾಗಿ ನಮ್ಮ ಈ ಜಾಗ ಅಪವಿತ್ರ ಆಗಿದೆ ಅಂತೇಳಿ ಯಾರು ಇವನನ್ನ ನನ್ನ ಹತ್ರ ಕರ್ಕೊಬಂದ್ರು, ಭೇಟಿ ಮಾಡಕ್ಕೆ ಕರ್ಕೊಬಂದ್ರು, ಅವನನ್ನ ಮೊದಲು ಗಲ್ಲಿಗೇರಿಸ್ರಿ ಅಂತ ಆದೇಶ ಹೊರಡಿಸ್ತಾನೆ. ಎರಡನೇ ಬಾಜಿರಾಯ ಎಷ್ಟು ಕ್ರೌರ್ಯವಾಗಿ ನಡ್ಕೊಂತಾನೆ. ಮತ್ತು ನೀವು ನಮ್ಮ ಎದುರು ನಿಂತು ಮಾತನಾಡುವಂಥ ಯೋಗ್ಯತೆಯೇ ಇಲ್ಲದೆ ಇರತಕ್ಕಂಥ ಜನಗಳು, ನಿಮ್ಮ ಹತ್ರ ಯುದ್ಧ ಮಾಡಿಸ್ಕೊಂಡು ನಿಮ್ಮ ಹತ್ರ ನಾನು ಗೆದ್ದು ಈ ಸಾಮ್ರಾಜ್ಯವನ್ನು ಆಳ್ಬೇಕೇನೋ, ಇಲ್ಲಿಂದ ಅಷ್ಟು ಹೇಳಿನ ನಾನು, ಮೊದಲಿಂದ ತೊಲಗು ನೀನು, ನೀನಿಲ್ಲಿ ಬಂದದ್ದೇ ಮಹಾ ಅಪರಾಧ ಆಗಿದೆ ಅಂತೇಳಿ ಅವಮಾನ ಮಾಡಿ ಕಳಿಸ್ತಾರೆ. ಬಹಳ ಅವಮಾನದಿಂದ ಖುದ್ದು ಹೋಗ್ತಾನೆ. ನನ್ನ ರಾಷ್ಟ್ರಕ್ಕೋಸ್ಕರ ನಮ್ಮ ಪ್ರಾಣಾರ್ಪಣೆ ಮಾಡಬೇಕು ಅಂತ ಬಂದರೆ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತಂದಲ್ಲ ಅಂತ ಹೊರಟೋಗ್ತಾನೆ ಸಿದ್ದನಾಕ. ಬ್ರಿಟಿಷ್ ಸೈನ್ಯಕ್ಕೆ ಸೇರ್ಕೋತಾನೆ. ಆಮೇಲೆ ಅವರ ತುಕಡಿ ಬ್ರಿಟಿಷ್ ಸೈನ್ಯದಲ್ಲಿ ಮಹರ್ ರೆಜಿಮೆಂಟ್ ಅಂತ ಒಂದು ಹೊಸ ರೆಜಿಮೆಂಟ್ ಅಲ್ಲೂ ಓಪನ್ ಮಾಡ್ತಾರೆ, ಅಲ್ಲಿ ತಗೋತಾರೆ. ಇವತ್ತಿಗೂ ಮಹರ್ ರೆಜಿಮೆಂಟ್ ಇದೆ.
ಇಂತಹ ಒಂದು ಆತ್ಮಘಾತುಕವಾದಂಥ ಅವಮಾನವನ್ನು ಸಹಿಸಿಕೊಂಡು ಮಹರ್ ರೆಜಿಮೆಂಟ್ಗೆ ಹೋಗಿ ಸೇರ್ಕೊಂಡಂಥ ಸಿದ್ದನಾಕನ ತುಕಡಿ ಒಂದು ಸಂದರ್ಭಕ್ಕೋಸ್ಕರ ಕಾದಿರುತ್ತೆ. ಆ ಸಂದರ್ಭ 1818ರಲ್ಲಿ ಬರುತ್ತೆ. 1817ರ ಡಿಸೆಂಬರ್ 31ನೇ ತಾರೀಕು ಬರುತ್ತೆ ಅಂತ ಸಂದರ್ಭ. ಬ್ರಿಟಿಷ್ ಸೈನ್ಯಾಧಿಕಾರಿಯಿಂದ ಕ್ಯಾಪ್ಟನ್ ಸ್ಟಂಡನ್ಗೆ ಒಂದು ಪತ್ರ ಬರುತ್ತೆ. ಈ ಪತ್ರದಲ್ಲಿ ಪೇಶ್ವೆ ಬಾಜಿರಾಯ ನಮ್ಮ ಮೇಲೆ ಯುದ್ಧ ಸಾರಿದ್ದಾನೆ, ನೀವು ಏನ್ ಮಾಡಬೇಕು ಅಂತ ನಮಗೆ ದಿಕ್ಕು ತೋಚ್ತಾ ಇಲ್ಲ ಅಂತ ಹೇಳ್ತಾನೆ. ಅದನ್ನ ಆ ಪತ್ರವನ್ನ ಕ್ಯಾಪ್ಟನ್ ಸ್ಟಂಡನ್ ಓದ್ತಾನೆ. ಓದುವಾಗ ಇಂಥ ಒಂದು ಅವಕಾಶನ ಮಿಸ್ ಮಾಡ್ಕೋಬಾರ್ದು ಅಂತೇಳಿ ಸಿದ್ದನಾಕ ಏನ್ ಮಾಡ್ತಾನೆ, ಸರ್ ನಾವು ಯುದ್ಧವನ್ನು ಮಾಡೋಣ ಸರ್ ಅಂತಾನೆ. ಏಯ್ ಕ್ಯಾಪ್ಟನ್ ಸ್ಟಂಡನ್ ಹೇಳ್ತಾರೆ, ಏನ್ರಿ ನಿಮ್ಗೇನು ತಲೆಗೆಲೆ ಕೆಟ್ಟಿದ್ಯಾ, ನಾವು ಇರ್ತಕ್ಕಂಥವ್ರು ಕೇವಲ 500 ಜನ ಇದ್ದೀವಿ ಇಲ್ಲಿ, ನಾವು ನಮ್ಮ ತುಕಡಿಯಲ್ಲಿ 500 ಜನ ಇಟ್ಕೊಂಡು ನಾವು ಯುದ್ಧ ಮಾಡೋಕ್ಕಾಗುತ್ತಾ? ಅಲ್ಲಿ ಈಗಾಗಲೇ ಬಾಜಿರಾಯ, ಎರಡನೇ ಬಾಜಿರಾಯ 28,000 ಕಾಲ್ದಳ, ಕುದುರೆದಳ, ಆನೆದಳದ ಮುಖಾಂತರ ಬಂದು ನಮ್ಮನ್ನು ಸುತ್ತುವರೆದಿದ್ದಾನಂತೆ, ಖಂಡಿತವಾಗ್ಲೂ ಆಗಲ್ಲ, ನಾವು ಇಲ್ಲಿಂದ ಹೊರಟ್ಬಿಡೋಣ ನಡ್ರಿ ಅಂತ ಕೇಳ್ತಾನೆ. ಅಲ್ಲಿ ನಾವು ಮಡಿದ್ರೂ ಸರಿ ನಾವು ಈ ಯುದ್ಧವನ್ನು ಮಾಡ್ತೀವಿ, ದಯಮಾಡಿ ನಮ್ಗೆ ಅವಕಾಶ ಕೊಡಿ ಅಂತ ಸಿದ್ದನಾಕ ಬೇಡ್ಕೋತಾನೆ. ಮಹಾರ್ ರೆಜಿಮೆಂಟ್ನ ಸಿದ್ದನಾಕ ಅಲ್ಲಿಂದ ಹೊರಡ್ತಾರೆ. ಸರಿ, ಯುದ್ಧ ಮಾಡೋ ಜಾಗ ಯಾವುದು? ಭೀಮಾ ಕೋರೆಗಾಂವ್, ಅಂದರೆ ಭೀಮಾ ನದಿ ತೀರದಲ್ಲಿರ್ತಕ್ಕಂಥ ಒಂದು ಗ್ರಾಮ ಅದು ಕೋರೆಗಾಂವ್ ಅಂತ. ಆ ಕೋರೆಗಾಂವ್ ಹತ್ರ ಎಲ್ಲ ಬೀಡ್ಬಿಟ್ಟಿರ್ತಾರೆ, ನಾವು ಹೋಗ್ಲೇಬೇಕು ಅಂತ ಹಠ ಮಾಡಿ ಕ್ಯಾಪ್ಟನ್ ಸ್ಟಂಡನ್ ಎಷ್ಟು ಹೇಳಿದ್ರು ಕೇಳ್ದೇನೆ ಈ ಸೈನಿಕರು ಹೊರಡ್ತಾರೆ. ಅವ್ರ ಹತ್ರ ಲಿಮಿಟೆಡ್ ಆಗಿರ್ತಕ್ಕಂಥ ಶಸ್ತ್ರಾಸ್ತ್ರಗಳಿರ್ತವೆ, ಒಂದಷ್ಟು ಮದ್ದುಗುಂಡುಗಳಿರ್ತವೆ, ಗನ್ನಿರ್ತದೆ. ಆದರೆ ಇವ್ರ ಹತ್ರ ಇದ್ದದ್ದೇನು ಛಲ, ಬಲ ಮತ್ತು ಆಕ್ರೋಶ. ಯಾವ ಆಕ್ರೋಶ? ನಮಗೆ ಒಂದು ಅವಮಾನ ಮಾಡಿರ್ತಕ್ಕಂಥ ಅವಕಾಶ, ಈ ಅವಮಾನಕ್ಕೆ ಸರಿಯಾದ ಸಮಯ ನಮಗೆ ಸೇಡ್ ತೀರ್ಸ್ಕೋಬೇಕು ಅಂತ ಹೇಳಿ ಸಿದ್ದನಾಕ ತಕ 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 ಅಂತ ಕುಣಿತಿರ್ತಾನೆ. ಇದು ನನ್ನ ಸ್ವಾಭಿಮಾನದ ಯುದ್ಧ. ಯಾವ ಪೇಶ್ವೆಯು ನನ್ನನ್ನು ಅಪವಿತ್ರ ಅಂತ ಕಳಿಸಿದ್ನೋ, ಯಾವ ಪೇಶ್ವೆಯು ನಾವು ಪ್ರಾಣ ಕೊಟ್ಟರೂ ಸಹ ನಿಮ್ಮ ಯಾವುದೇ ವಿಧವಾದಂಥ ಜೀವನ ಕ್ರಮಗಳು ಬದಲಾಗಲ್ಲ ಅಂತ ಹೇಳಿದ್ನೋ, ಆ ಪೇಶ್ವೆ ವಿರುದ್ಧ ನನ್ನ ಶಕ್ತಿ ಸಾಮರ್ಥ್ಯಗಳನ್ನ ಪ್ರೂವ್ ಮಾಡೋದಕ್ಕೆ ನಮಗೆ ಅವಕಾಶ, ನಾವೆಲ್ಲರೂ ಸತ್ರು ಸರಿಯೇ, ದಯಮಾಡಿ ಈ ಯುದ್ಧದಿಂದ ನೀವು ವಿಮುಖರಾಗಬೇಡಿ ಅಂತ ತನ್ನ ಇಡೀ ರೆಜಿಮೆಂಟ್ನ ಸೈನಿಕರಿಗೆ ಸಿದ್ದನಾಕ ಬಲ ತುಂಬಿಟ್ಟು ಹೊರಡಿಸ್ತಾನೆ. ಅವತ್ತು ರಾತ್ರಿ ಇಡೀ ನಡ್ಕೊಂಡು ಬರ್ತಾರೆ ಅವರು. ಅವ್ರ ಹತ್ರ ಯಾವುದೇ ವಿಧವಾದಂಥ ವಾಹನಗಳಿಲ್ದೇನೆ, ಶಸ್ತ್ರಾಸ್ತ್ರಗಳನ್ನ ಮದ್ದುಗುಂಡುಗಳನ್ನ ಹೊತ್ಕೊಂಡು ರಾತ್ರಿ ಪೂರ ಊಟ ಇಲ್ದೇನೆ, ನಿದ್ರೆ ಇಲ್ದೇನೆ, ನೀರು ಕೂಡ ಇಲ್ದೇನೆ ಬಂದು ಭೀಮಾ ತೀರಕ್ಕೆ ತಲುಪ್ತಾರೆ. ಭೀಮಾ ತೀರಕ್ಕೆ ತಲುಪ್ತಿದ್ದಂಗೆ ಯುದ್ಧ ಆರಂಭ ಆಗುತ್ತೆ. ರೋಚಕವಾದಂಥ ಯುದ್ಧ. ನೀವು ನಂಬುತ್ತಿರೋ ಬಿಡ್ತಿರೋ ಇತಿಹಾಸದಲ್ಲಿ ಇದನ್ನ ಹೇಗೆ ದಾಖಲಿಸಬೇಕು ಅನ್ನೋದೇ ಅರ್ಥ ಆಗಲ್ಲ. 28,000 ಸೈನಿಕರನ್ನ, ವಿವಿಧ ಶಸ್ತ್ರಾಸ್ತ್ರಗಳು, ಆನೆ ಬಲ, ಕುದುರೆ ಬಲ ಇದ್ದಂಥ ಶಸ್ತ್ರಾಸ್ತ್ರಗಳು, ಸ್ವತಃ ಎರಡನೇ ಬಾಜಿರಾಯನೇ ಯುದ್ಧದ ಮುಂದಾಳತ್ವ ವಹಿಸಿರ್ತಾನೆ. ಅಂತಹ ಯುದ್ಧ ಭೀಕರವಾಗಿ ಶುರುವಾಗುತ್ತೆ. ಆ ಭೀಕರ ಯುದ್ಧದಲ್ಲಿ 22 ಜನ ಮಹಾರ್ ಸೈನಿಕರು ಸತ್ತೋದಾಗ ಇವರು ಎದೆಗುಂದು ಬಿಡ್ತಾರೆ. ಅಯ್ಯೋ, ಒಬ್ಬರಾಗ ಒಬ್ಬೊಬ್ಬರ ಒಬ್ಬೊಬ್ಬರು ನಮ್ಮ ಜನ ಸಾಯ್ತಾ ಇದ್ದಾರೆ, ಹಿಂಜರಿದು ಬಿಡಿ, ಹಿಂಜರಿದು ಬಿಡಿ, ಎಲ್ಲ ವಾಪಸ್ ಬಂದ್ಬಿಡಿ ಅಂತ ಕ್ಯಾಪ್ಟನ್ ಸ್ಟಂಡನ್ ಹೇಳ್ತಾನೆ. ಯಾವುದೇ ಕಾರಣಕ್ಕೂ ನಮಗೆ ಈ ವಾಪಸ್ ಬಂದ್ಬಿಡಿ ಅಂತಕ್ಕಂಥ ಮಾತು ಕಿವಿ ಕೇಳಿಸಬಾರ್ದು, ಯಾರು ವಿಚಲಿತರಾಗಬೇಡಿ, ನಾವೆಲ್ಲರೂ ಸತ್ರು ಪರವಾಗಿಲ್ಲ, ಒಂದು ನಾವು ವೀರ ಮರಣವನ್ನು ಒಪ್ತೀವಿ, ಇಲ್ಲ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡ್ತೀವಿ, ಮುನ್ನುಗ್ಗಿ ಅಂತೇಳಿ ಹುರಿದುಂಬಿಸ್ಕೊಂಡು ಸಿದ್ದನಾಕ ಹೋಗಿ ಒಬ್ಬೊಬ್ಬರು ರುಂಡಗಳನ್ನ ಚೆಂಡಾಡ್ತಾ ಬರ್ತಾನೆ. ಅಲ್ಲಿ ಸೈನ್ಯದ ಮುಂದಾಳತ್ವ ವಹಿಸಿದಂಥ ಒಬ್ಬ ವ್ಯಕ್ತಿಯ ಶಿರವನ್ನು ಕಡಿದು ಆ ತನ್ನ ಶಿರವನ್ನು ತನ್ನ ಖಡ್ಗದಲ್ಲಿ ಸಿಕ್ಕಿಸ್ಕೊಂಡು ಕೇಕೆ ಹಾಕೊಂಡು ಬಂದ್ಬಿಡ್ತಾನೆ. ನಾನು ಪ್ರಮುಖವಾದಂಥ ಒಂದು ದಾಳವನ್ನು ಉರುಳಿಸಿದ್ದೀನಿ, ಯಾರು ಎದೆಗುಂದು ಬೇಕಾಗಿಲ್ಲ, ಇನ್ನು ನಮಗೆ ಈ ಸಮರವನ್ನು ಗೆಲ್ಲುವುದು ಬಹಳ ಸುಲಭ ಆಗಿದೆ, ಮುನ್ನುಗ್ಗಿ ಮುನ್ನುಗ್ಗಿ ಅಂತ ಪ್ರೇರೇಪಿಸಿಕೊಂಡು ಸಿದ್ದನಾಕ ಎಲ್ಲರನ್ನು ಮುನ್ನುಗ್ಗಿಸಿ 28,000 ಜನಗಳನ್ನ ಸದೆ ಬಡಿದು ಬಿಡ್ತಾರೆ. ಎರಡನೇ ಬಾಜಿರಾಯ ಸದ್ಯ ನನ್ನ ಜೀವ ಉಳಿದ್ರೆ ಸಾಕು ಅಂತೇಳಿ ತಪ್ಪಿಸ್ಕೊಂಡು ಓಡೋಗ್ತಾನೆ. ಈ ಯುದ್ಧವು ಜನವರಿ 1ನೇ ತಾರೀಕು ಕೊನೆಗೊಳ್ಳುತ್ತೆ. ಆ ಸಂಭ್ರಮದಲ್ಲಿ ಇನ್ನು ಊಹೆನೂ ಮಾಡದೇ ಇದ್ದಂಥ ಬ್ರಿಟಿಷರು ಇಂಥ ಅದ್ಭುತವಾದ ಸಂಭ್ರಮದಲ್ಲಿ ಮಿಂದೇಳ್ತಾರೆ ಸೈನಿಕರು. ಇನ್ನು ಉಳಿದಂಥ ಎಲ್ಲ ಸೈನಿಕರು ಹೋಗಿ ಆ ಭೀಮಾ ತೀರದಲ್ಲಿ ಸ್ನಾನ ಮಾಡಿಕೊಂಡು ಪುಳಕಿತರಾಗಿ ಎಷ್ಟೊಂದು ಎನರ್ಜೈಸ್ ಆಗಿ ಹೋಗ್ತಾರೆ ಅಂತಂದ್ರೆ, ಈ ಯುದ್ಧವು ನಮಗೆ ಅತ್ಯಂತ ಸ್ವಾಭಿಮಾನದ ಯುದ್ಧ ಆಗಿತ್ತು ಅಂತ. ಯಾರಿಗೆ? ಮಹರ್ ರೆಜಿಮೆಂಟ್ಗೆ. ಆದರೆ ಬ್ರಿಟಿಷರಿಗೆ ಈ ಯುದ್ಧದಿಂದಾಗಿ ಇಡೀ ಸೌತ್ ಇಂಡಿಯಾವನ್ನ, ಅಂದ್ರೆ ದಕ್ಷಿಣ ಭಾರತವನ್ನು ಆಕ್ರಮಿಸಿಕೊಳ್ಳಲು ಅವಕಾಶ ಆಯಿತು. ಅಂದ್ರೆ ಬ್ರಿಟಿಷರಿಗೆ ಮಹರ್ ರೆಜಿಮೆಂಟ್ನವರು ಸಹಾಯ ಮಾಡಿಬಿಟ್ರ, ಅಥವಾ ಭಾರತದ ವಿರುದ್ಧ ಭಾರತೀಯರೇ ಯುದ್ಧ ಮಾಡಿ, ಭಾರತೀಯ ರಾಜನ ವಿರುದ್ಧ ಭಾರತೀಯರೇ ಯುದ್ಧ ಮಾಡಿ ಬ್ರಿಟಿಷರು ಇಲ್ಲಿ ತಮ್ಮ ವಸಾಹತುಗಳನ್ನ ಸ್ಥಾಪನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಬಿಟ್ರ ಅಂತ ಇತಿಹಾಸದಲ್ಲಿ ನನಗೆ ಅಪಚಾರ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಸಿದ್ದನಾಕ ಹೇಳ್ತಾನೆ, ನಾನು ಈ ಯುದ್ಧ ಮಾಡಬೇಕಾದ ಅಗತ್ಯ ಇರಲಿಲ್ಲ, ನಾನು ಬ್ರಿಟಿಷರ ಪರವಾಗಿ ಯುದ್ಧ ಮಾಡಬಹುದಲ್ಲ, ಇದು ನಾನು ಪೇಶ್ವೆಗಳ ಪರವಾಗಿ ಯುದ್ಧ ಮಾಡಬೇಕು ಅಂತ ನಾನು ಅನೇಕ ಸಲ ಸಂಧಿ ಸಾಧಿಸಿ ಹೋಗಿ ಮಾತಾಡಿದ್ರು ಕೂಡ ಪೇಶ್ವೆಗಳು ನಮ್ಮನ್ನು ಅತ್ಯಂತ ಪ್ರಾಣಿಗಳಿಗಿಂತ ಕೀಳಾಗಿ ನಡ್ಕೊಂಡ್ರು. ಇಂತಹ ಜಾತೀಯತೆಯ ವಿರುದ್ಧ, ಇಂತಹ ಅವಮಾನದ ವಿರುದ್ಧ, ಇಂತಹ ಸ್ವಾಭಿಮಾನಕ್ಕೆ ಧಕ್ಕೆ ತಂದು ಕೊಟ್ಟವನ ವಿರುದ್ಧ ನಾನು ಯುದ್ಧ ಮಾಡಿದ್ದೀನಿ ಹೊರತು ನಾನು ಭಾರತದ ವಿರುದ್ಧ ಯುದ್ಧ ಮಾಡಿಲ್ಲ ಅಂತ ಸಿದ್ದನಾಕ ಮಾತಾಡ್ತಾನೆ. ಇದನ್ನ ಒಬ್ಬ ಬ್ರಿಟಿಷ್ ಅಧಿಕಾರಿ ತನ್ನ ಒಂದು ಪುಸ್ತಕದಲ್ಲಿ ದಾಖಲೆ ಮಾಡ್ತಾರೆ. ಆಗ ಮತ್ತು ಈ ವೀರ ಮರಣವನ್ನು ಅಪ್ಪಿದಂಥ 22 ಸೈನಿಕರಿಗೆ ಮತ್ತು ಈ ಭರ್ಜರಿ ಜಯವನ್ನು ತಂದುಕೊಟ್ಟಂತಹ ಇಂತಹ ರೋಚಕ ಯುದ್ಧದ ಇತಿಹಾಸವನ್ನು ದಾಖಲಿಸಬೇಕು ಅಂತೇಳಿ ಅಲ್ಲಿ ವೀರಮರಣ ಹೊಂದಿದಂಥ 22 ಜನರನ್ನ ಕೆತ್ತನೆ ಮಾಡಿ ಒಂದು ಸ್ತೂಪವನ್ನು ನಿರ್ಮಾಣ ಮಾಡ್ತಾರೆ ಬ್ರಿಟಿಷರು. ಅದೇ ಕೋರೆಗಾಂವ್ ಸ್ತಂಭ. ಈ ಸ್ತಂಭದಲ್ಲಿ ಅಲ್ಲಿನ ವೀರಮರಣ ಮಾಡಿದಂಥ 22 ಜನರ ಹೆಸರುಗಳನ್ನ ಹಾಕಿ ಅವರ ಗೌರವಾರ್ಥವಾಗಿ ಅಲ್ಲೊಂದು ಸ್ತಂಭವನ್ನು ನಿರ್ಮಾಣ ಮಾಡ್ತಾರೆ. ಅದು ಇತಿಹಾಸದಲ್ಲಿ ಮುಚ್ಚೋಗುತ್ತೆ. ಒಂದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1920ರಲ್ಲಿ ಲಂಡನ್ನಲ್ಲಿ ಅಧ್ಯಯನ ಮಾಡುವಾಗ ಲಂಡನ್ ಲೈಬ್ರರಿಯಲ್ಲಿ ಸಿಕ್ಕಿದಂಥ ಒಂದು ಕೃತಿಯಲ್ಲಿ ಈ ದಾಖಲೆ ಸಿಕ್ಕಿದ ಮೇಲೆ ಅಲ್ಲಿಂದ ಬರ್ತಾರೆ ಬಾಬಾ ಸಾಹೇಬರು. ಬಂದು ಆ ಜಾಗವನ್ನು ಹುಡುಕ್ತಾರೆ, ಎಲ್ಲಿದೆ ಅಂತ ಹುಡುಕ್ತಾರೆ. ಹುಡುಕು ನೋಡಿದ್ರೆ ಅಲ್ಲೆಲ್ಲ ಗಿಡಗಂಟೆಗಳೆಲ್ಲ ಬೆಳ್ಕೊಂಡು ಕೋರೆಗಾಂವ್ನಲ್ಲಿ ಒಂದು ಆ ಜಾಗದಲ್ಲಿ ಒಂದು ಸ್ಮಾರಕವೇ ಇತ್ತು ಅಂತಕ್ಕಂಥದ್ದು ಕಾಣಿಸಲ್ಲ. ಆಮೇಲೆ ಅದನ್ನ ಜನತೆ ಆ ಸ್ತೂಪದ ಜಾಗವನ್ನು ಕ್ಲೀನ್ ಮಾಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1ನೇ ತಾರೀಕು ಅಲ್ಲಿ, ಅಂದರೆ ಜನವರಿ 1ನೇ ತಾರೀಕು ಒಂದು ಆ ಸೈನಿಕರಿಗೆ, ಮಡಿದ ಸೈನಿಕರಿಗೆ ಗೌರವವನ್ನು ಸಲ್ಲಿಸ್ತಾರೆ. ಹೀಗೆ ಪ್ರತಿ ವರ್ಷವೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲೇ ಇರಲಿ, ಜಗತ್ತಿನ ಯಾವ ಮೂಲೆಯಲ್ಲಿ ಇದ್ರೂ 1ನೇ ತಾರೀಕು, ಜನವರಿ 1ನೇ ತಾರೀಕು ಬಂದು ಅಲ್ಲಿ ತಮ್ಮ ವಿಜಯದ ದಿನವನ್ನು ಆಚರಿಸ್ತಾ ಇದ್ರು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿ ಸ್ತೂಪವನ್ನು ಕಂಡುಹಿಡಿದ ಬಗ್ಗೆ. ಆಮೇಲೆ ಬ್ರಿಟಿಷ್ ಸೈನ್ಯದಲ್ಲೂ ಕೂಡ ಮಹಾರ್ ರೆಜಿಮೆಂಟ್ನ ಡಿಸಾಲ್ವ್ ಮಾಡಿಬಿಡ್ತಾರೆ ಒಂದು ಹಂತದಲ್ಲಿ. ಆವಾಗ ಸೈನ್ಯದಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಅವಕಾಶ ಇಲ್ಲದೆ ಇರತಕ್ಕಂಥ ಮಹರ್ ಸಮುದಾಯ ಅಥವಾ ಶೂದ್ರಾತಿ ಶೂದ್ರ ಸಮುದಾಯಗಳು ಏನೋ ಇದ್ರಲ್ಲಿ ಒಂದು ಗೌರ್ಮೆಂಟ್ ಕೆಲಸ ಅಂತಂದ್ರೆ ಅದು ಬ್ರಿಟಿಷ್ ಸೈನ್ಯದಲ್ಲಿ ಒಂದು ಸೈನ್ಯಾಧಿಕಾರಿಗಳಾಗಿ ಅಥವಾ ಸೈನಿಕರಾಗಿ ಸೇರುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಸಕ್ಪಾಲ್ರವರು ಮತ್ತು ಅವ್ರ ತಾತ ಮಾಲೋಜಿ ಸಕ್ಪಾಲ್ರವರು, ಅವರು ಸಹ ಸೈನ್ಯದಲ್ಲಿದ್ದವರು. ಹೀಗೆ ಸೈನ್ಯವೇ ಒಂದು, ಬ್ರಿಟಿಷ್ ಸೈನ್ಯ ಒಂದು ಉದ್ಯೋಗ ಕೊಡುವಂಥ ಒಂದು ಅವಕಾಶ ಇತ್ತು. ಇಂಥ ಇದ್ದ ಒಂದು ಅವಕಾಶವನ್ನು ಬ್ರಿಟಿಷರು ಕಳೆದ್ಬಿಟ್ರು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿನ ಅನೇಕ ಸೈನಿಕರು, ಆ ಸೈನ್ಯದಿಂದ ಹೊರಬಂದಂಥ ಸೈನಿಕರು ಗಲಾಟೆ ಮಾಡ್ತಿರ್ತಾರೆ, ಸ್ಟ್ರೈಕ್ ಮಾಡ್ತಾರೆ ಬ್ರಿಟಿಷರ ವಿರುದ್ಧ. ಯಾವಾಗ 1927ರಲ್ಲಿ. ಆ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಬಂದು ಆ ಸ್ಟ್ರೈಕ್ನ ನೇತೃತ್ವ ವಹಿಸಿಕೊಂಡು ಆವಾಗ ಬ್ರಿಟಿಷ್ ಸರ್ಕಾರಕ್ಕೆ ಮನವರಿಕೆ ಮಾಡೋದು, ಈ ಬ್ರಿಟಿಷ್ ಸರ್ಕಾರವು ಭಾರತ ದೇಶದಲ್ಲಿ ನೆಲೆಗೊಳ್ಳಬೇಕಾದ್ರೆ ಈ ಜನರ ರಕ್ತ ಹರಿದಿದೆ ಇಲ್ಲಿ, ಹಾಗಾಗಿ ಈ ಜನರ ರಕ್ತದಿಂದಾಗಿ, ಈ ಜನರ ಕೊಟ್ಟಂತ ಗೆಲುವಿನಿಂದಾಗಿ ಬ್ರಿಟಿಷರು ನೀವು ಭಾರತದಲ್ಲಿ ಇವತ್ತು ವಸಾಹತುಗಳನ್ನ ಸ್ಥಾಪನೆ ಮಾಡಿದ್ದೀರಾ. ಅಂತಹ ಗೆಲುವನ್ನು ಪಡ್ಕೊಂಡು, ಅಧಿಕಾರವನ್ನು ಪಡ್ಕೊಂಡು ಇವತ್ತು ನಮ್ಮ ಜನರನ್ನ ನೀವು ಸೈನ್ಯದಿಂದ ತೆಗೆದಾಕ್ತೀರಾ, ಹೇಗೆ ತೆಗೆದಾಕ್ತೀರಾ ನೀವು ಅಂತ ಈ ಇತಿಹಾಸವನ್ನು ಬಿಚ್ಚಿ ಆವಾಗ ಬ್ರಿಟಿಷರಿಗೆ ಮನವರಿಕೆ ಮಾಡಿಕೊಟ್ಟ ಮೇಲೆ ಬ್ರಿಟಿಷರು ಮತ್ತೆ ಎಲ್ಲ ಮಹರನ್ನ ತಮ್ಮ ಸೈನ್ಯಕ್ಕೆ ಸೇರಿಸ್ಕೋತಾರೆ. ಅದು ಮಹರ್ ರೆಜಿಮೆಂಟ್ ಆಗಿ ಬರುತ್ತೆ. ಇವತ್ತಿಗೂ ಮಹರ್ ರೆಜಿಮೆಂಟು ಇದೆ. ಇದು ಭಾರತದ ರೋಚಕ ಇತಿಹಾಸ. ಇಂತಹ ಯುದ್ಧವನ್ನು ಯಾವ ಪಠ್ಯಗಳಲ್ಲೂ ಸೇರಿಸಲಿಲ್ಲ, ಯಾವ ಚರಿತ್ರೆಯಲ್ಲಿ ಮರೆತೋಗಿದಂಥ ಇಂಥ ರೋಚಕವಾದಂಥ ಅಪ್ರತಿಮವಾದಂಥ ಯುದ್ಧವನ್ನು ದಾಖಲಿಸಿದಂಥ ಕೀರ್ತಿ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಲ್ಲುತ್ತೆ. ಮತ್ತು ಪ್ರತಿ ವರ್ಷವೂ ಕೋರೆಗಾಂವ್ ಅನ್ನೋ ಜಾಗದಲ್ಲಿ ಒಂದು ದೊಡ್ಡ ಸಂಭ್ರಮವೇ ನಡೆಯುತ್ತೆ. ಈ ಸಂಭ್ರಮವು ಭಾರತದಲ್ಲಿ ಒಂದು ಸ್ವಾಭಿಮಾನಕ್ಕಾಗಿ ನಡೆದಂಥ ಯುದ್ಧದ ಒಂದು ಪರಿಸ್ಥಿತಿಯನ್ನು ವಿವರಿಸುತ್ತೆ. ಗಮನಿಸಬೇಕಂತ ಒಂದು ಅಂಶ ಏನು ಅಂತಂದರೆ, ಈ ಯುದ್ಧದಲ್ಲಿ ಈ ಯುದ್ಧವು ಒಂದು ಸಮುದಾಯದ ಸಮಾನತೆಗೋಸ್ಕರ ನಡೆದಂಥದ್ದು. ಹಾಗಾಗಿ ಈ ಯುದ್ಧದ ಪರಿಣಾಮ ಏನಾಯಿತು ಅಂತಂದರೆ, ಅಲ್ಲಿ ಜ್ಯೋತಿಬಾ ಫುಲೆ ಅವರಿಗೆ ಒಂದು ಹೋರಾಟಕ್ಕೆ ಕಿಚ್ಚನ್ನು ಹಚ್ಚಿತು. ಮತ್ತು ಜ್ಯೋತಿಬಾ ಫುಲೆ ಅವರು ಮತ್ತು ಅವರ ಪತ್ನಿ ಸಾವಿತ್ರಿಬಾಯಿ ಫುಲೆ ಅವರು ಪೂನಾದಲ್ಲಿ ಅದ್ಭುತವಾದಂಥ ಒಂದು ಚಳವಳಿಯನ್ನು ಸೃಷ್ಟಿ ಮಾಡ್ತಾರೆ, ಸತ್ಯಶೋಧಕ ಸಮಾಜ ಚಳವಳಿ ಅಂತ. ಅಲ್ಲಿಂದ ಭಾರತದಲ್ಲಿ ಅಕ್ಷರದ ಕ್ರಾಂತಿ ಶುರು ಆಗುತ್ತೆ. ಸೊ ಅಕ್ಷರಕ್ಕೋಸ್ಕರ, ಸಮಾನತೆಗೋಸ್ಕರ, ಆತ್ಮಗೌರವಕ್ಕೋಸ್ಕರ ಈ ದೇಶದಲ್ಲಿ, ಈ ದೇಶದ ಮೂಲ ನಿವಾಸಿಗಳಾದಂಥ ಶೂದ್ರರು, ಅತಿಶೂದ್ರರು ಬ್ರಾಹ್ಮಣಶಾಹಿ ವ್ಯವಸ್ಥೆ ಮುಂದೆ ಕೈ ಒಡ್ಡಿ ಬೇಡುವಂಥ ಪರಿಸ್ಥಿತಿ ಬಂದಿತ್ತು. ಆತ್ಮಗೌರವಕ್ಕೆ ಧಕ್ಕೆ ಬಂದಾಗ ಎಂತಹ ಯುದ್ಧಕ್ಕಾದರೂ ಎಂತಹ ಪ್ರಾಣಾರ್ಪಣೆಗಾದರೂ ಸಿದ್ಧ ಆಗ್ತಾರೆ ಅಂತಕ್ಕಂಥದ್ದು ಇದರ ಮಾರಲ್. ಈ ಕೋರೆಗಾಂವ್ ತಿಳಿಸುವಂಥ ಒಂದು ಮಾರಲ್ಲು. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಈಗ ಸಂಘ ಪರಿವಾರದವರು, ಮತ್ತೆ ನಾನು ಅಲ್ಲಿಗೆ ಬರ್ತೀನಿ, ಕನೆಕ್ಟ್ ಮಾಡ್ತೀನಿ, ಅಪ್ರಾಪ್ರಿಯೇಟ್ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಅಂಬೇಡ್ಕರ್ ಅವರು ಪಾಕಿಸ್ತಾನದ ಬಗ್ಗೆ ಬರೆದಂಥ ಪುಸ್ತಕ ಇಟ್ಕೊಂಡು ಈಗ ಪಾಕಿಸ್ತಾನದ ವಿರುದ್ಧ ಅಂಬೇಡ್ಕರ್ ಅವರು ಪುಸ್ತಕ ಬರೆದಿದ್ರು, ಮುಸಲ್ಮಾನರ ವಿರುದ್ಧ ಇದ್ರು ಅಂತ ಕೂಗಾಡುವಂಥ ಸಂಘ ಪರಿವಾರದವರೇ, ನಾನು ಹೇಳ್ತೀನಿ ಕೇಳಿ, ಈ ಯುದ್ಧವನ್ನ ಯಾಕೆ ನಡೀತು ಅಂತ ನೀವು ಜನಗಳಿಗೆ ಹೇಳ್ಬೇಕು. ಕೋರೆಗಾಂವ್ ಯುದ್ಧದ ಉದ್ದೇಶ ಏನಾಗಿತ್ತು, ಕೋರೆಗಾಂವ್ ಯುದ್ಧಕ್ಕೆ ಪ್ರಚೋದನೆ ಕೊಟ್ಟಂತ ಪೇಶ್ವೆಗಳ ಆಡಳಿತ, ದುರಾಡಳಿತ ಹೇಗಿತ್ತು, ಮತ್ತು ನಾವು ಅಂತಹ ದುರಾಡಳಿತದಿಂದ ಆಚೆಗೆ ಬಂದು ಸಮುದಾಯವನ್ನು ಬೆಸೆಯುವಂಥ ಆಡಳಿತವನ್ನು ಹೇಗೆ ಮಾಡಬೇಕು ಅನ್ನೋದನ್ನ ನೀವೀಗ ಅರ್ಥ ಮಾಡ್ಕೋಬೇಕು. ಮತ್ತು ಇದೇ ಕೋರೆಗಾಂವ್ ಯುದ್ಧದ ಸಂದರ್ಭದಲ್ಲಿ ನೀವು ದಾಂಧಲೆಗಳು ಎಬ್ಬಿಸ್ರಿ ಸಂಘ ಪರಿವಾರದವರು ಕಳೆದ ಕೆಲವು ವರ್ಷಗಳ ಹಿಂದೆ ದಾಂಧಲೆಗಳು ಎಬ್ಬಿಸಿ ಆ ಕೋರೆಗಾಂವ್ ವಿಜಯೋತ್ಸವನೇ ನಡಿಬಾರ್ದು ಅನ್ನೋ ಥರದಲ್ಲಿ ನೋಡ್ಕೊಂಡ್ರಿ. ಅಂಬೇಡ್ಕರ್ ಅವ್ರನ್ನ ಕೇವಲ ಮುಸ್ಲಿಂ ವಿರೋಧಿಯಾಗಿ ಚಿತ್ರಿಸೋಕ್ಕೋಸ್ಕರ ನೀವು ಅಪ್ರಾಪ್ರಿಯೇಟ್ ಮಾಡ್ಕೊಂಡ್ರೆ ಇದಕ್ಕೆ ನಮ್ಮ ಧಿಕ್ಕಾರ ಇದೆ. ಈ ಭಾರತ ದೇಶದಲ್ಲಿ ಈ ದೇಶವನ್ನು ಕಟ್ಟಿ ಬೆಳೆಸಿದಂಥ ಶೂದ್ರರು ಮತ್ತು ಅತಿಶೂದ್ರ ಸಮುದಾಯಗಳ ಕೊಡುಗೆ ಬಹುದೊಡ್ಡದಿದೆ. ಮತ್ತು ಈ ಶೂದ್ರ ಮತ್ತು ಅತಿಶೂದ್ರ ಸಮುದಾಯಗಳು ದೇಶ ಕಟ್ಟಲು ತಮ್ಮ ಪ್ರಾಣಾರ್ಪಣೆಗೂ ಕೂಡ ಸಿದ್ಧವಾಗ್ತಾರೆ. ಮತ್ತು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾದರೆ ಆ ಧಕ್ಕೆಯನ್ನು ಎದುರಿಸಿ ನಿಲ್ಲಲು ಯಾವ ಮಟ್ಟಕ್ಕಾದರೂ ಇಳಿತಾರೆ ಅಂತಕ್ಕಂಥದ್ದು ಕೋರೆಗಾಂವ್ನ ಯುದ್ಧದ ಒಂದು ಸಂದೇಶ ಆಗಿದೆ ಅಂತ ಹೇಳ್ತಾ, ಎಲ್ಲರ ಪ್ರೀತಿ, ಸಹೋದರತ್ವ, ವಿಶ್ವಮೈತ್ರಿಯನ್ನು ಬಾಚಿ ತಬ್ಬಿಕೊಂಡು ಈ ದೇಶವನ್ನು ಕಟ್ಟೋದಕ್ಕೆ ನಾವು ಯಾವಾಗಲೂ ಕಾದಿದ್ದೀವಿ. ಯಾವತ್ತಿಗೂ ನಾವು ದೇಶದ ವಿಧ್ವಂಸಕ ಕೃತ್ಯಗಳಲ್ಲಿ ತೊಡಗಲ್ಲ. ಇದು ಒಂದು ಪಾಠ ಇತಿಹಾಸದಲ್ಲಿ. ಯಾಕೆ ನಮ್ಮ ಸಮಾನತೆಯನ್ನು ನಿರಾಕರಿಸಿದ್ರಿ ನೀವು, ಯಾಕೆ ನಾವು ನಿಮ್ಮ ಜೊತೆ ಬರೋದನ್ನು ನಿರಾಕರಿಸ್ತೀರಿ ಅನ್ನೋ ಕಾರಣಕ್ಕೋಸ್ಕರ ನಡೆದಂಥ ಈ ಯುದ್ಧದ ಪರಿಣಾಮವನ್ನು ನೀವು ಅರ್ಥ ಮಾಡಿಕೊಂಡ್ರೆ ಭಾರತದಲ್ಲಿ ಒಂದು ಶಾಂತಿ ಮತ್ತು ವಿಶ್ವಮೈತ್ರಿ ನೆಲೆಗೊಳ್ಳುತ್ತೆ. ಇದು ಬುದ್ಧನ ನಾಡು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಿದ್ದೀನಿ. ಕೇಳಿದ್ದಕ್ಕಾಗಿ ನಿಮ್ಮೆಲ್ರಿಗೂ ವಂದನೆಗಳು. ನಮಸ್ಕಾರ.